ಇಷ್ಟೂ ಒಂದು ಕೆಳಮಟ್ಟಕ್ಕೆ ಇಳಿಯಿತಲ್ಲ ಭೂಮಿಯ ಭಾವ.
ಏನು?
ಯಜ್ಞ, ಯಾಗ, ಹೋಮ, ಹವನ ಇತ್ಯಾದಿಗಳೆಲ್ಲ ದೇವತೆಗಳ ಸಂತುಷ್ಟಿಗಾಗಿಯೇ ನಡೆಯುವಂತಹ ಕರ್ಮಕ್ರಿಯೆಗಳು, ಪುಣ್ಯಕ್ರಿಯೆಗಳು. ಅದರ ನಿಮಿತ್ತವಾಗಿ ಯಾವುದೋ ಒಂದು ತೆರನಾಗಿರುವಂತಹ ಲಾಭವನ್ನು ಹೊಂದುವುದಕ್ಕೆ ಜನರು ಕಂಡುಕೊಂಡಿರುವಂತಹ ಒಂದು ಹಾದಿ ಅದು. ಅಂಥದ್ದರಲ್ಲಿ ಯಾವುದೋ ತನ್ನತನವನ್ನು ಬೆಳೆಸುವುದಕ್ಕೆ, ತಾನು ಯಾವನಿಂದಲೂ ಉಪಕೃತನಾಗಿದ್ದೇನೆ ಎನ್ನುವುದಕ್ಕಾಗಿ ಅವನಿಗೆ ಪ್ರತ್ಯುಪಕಾರವ ಎನ್ನುವ ಹಾಗೆ ಯಾವುದೋ ಒಂದರಲ್ಲಿ ಇನ್ನೇನನ್ನೋ ಬಳಸುವುದು ಅಂತಾದ್ರೆ ಏನಯ್ಯ ಇದರ ಅರ್ಥ? ಯೋಚನೆ ಮಾಡಿ ನೀವು.
ಏನು?
ಒಬ್ಬನ ಅಪ್ಪ ಸತ್ತಿದ್ದಾರೆ, ಅವನಿಗೆ ಪಿಂಡ ಹಾಕುವ ಸಂದರ್ಭ. ಇನ್ಯಾರೋ ಬಂದು ಹೇಳ್ತಾರೆ, ನನ್ನ ಅಪ್ಪನಿಗೂ ಒಂದು ಪಿಂಡ ಹಾಕಿ ಬಿಡುವುದಾ ಅಂತ. ಆಗ್ತದ ಅದು ಹಾಗೆ?
ಹೌದು.
ಇಲ್ಲಿ ನಡೆಯುತ್ತಾ ಇರುವುದು ಪುತ್ರಕಾಮೇಷ್ಟಿ. ಪುತ್ರಕಾಮೇಷ್ಟಿಯಲ್ಲಿ ಹೇಗೆ ವಿಧಿ ಮೊದಲಿಂದಲೇ ಇರುವ ಆ ವಿಧಿಯನ್ವಯ ಯಾರು ಸೋಮರಸವನ್ನು ಸ್ವೀಕರಿಸಬೇಕು ಎನ್ನುವುದು ನಿಯತಿಯಲ್ಲಿಯೇ ಉಂಟಲ್ಲ. ಅಂತಹ ವಿಧಿ ಸೂತ್ರವನ್ನು ಉಲ್ಲಂಘಿಸಿ ತನಗೆ ಯಾವುದೋ ಒಂದು ಕಾಲದಲ್ಲಿ ಯಾರು ಉಪಕಾರ ಮಾಡಿದ್ದಾರೆ ಎನ್ನುವುದರಿಂದ ಪ್ರತ್ಯುಪಕಾರವಾಗಿ ಶರ್ಯಾತಿಯ ಧ್ವನಿಯತ್ವದಲ್ಲಿ ಅಥವಾ ಶರ್ಯಾತಿ ಮಾಡುತ್ತಿರುವಂತಹ ಯಜ್ಞದಲ್ಲಿ ಆ ಮಕ್ಕಳಿಗೆ, ಅಶ್ವಿನಿ ದೇವತೆಗಳಿಗೆ ಸೋಮರಸವನ್ನು ಕೊಡುವುದಕ್ಕೆ ಚ್ಯವನ ಮಹರ್ಷಿ ಸೌಟು ಎತ್ತಿ ಹಿಡಿದಿದ್ದಾರೆ. ಇದನ್ನು ಕಂಡು ಕೇಳಿ ಸುಮ್ಮನೆ ಇರಬೇಕಾ ನಾವು? ನಮಗೆ ಮರ್ಯಾದೆ ಉಂಟಾ ಇಲ್ವೋ?
ಮತ್ತೆ?
ಸೋಮರಸ ಸ್ವೀಕರಿಸಬೇಕಾದವರು ಯಾರು? ಮುಂದಿನ ಸಾಲಲ್ಲಿ ಕೂತ್ಕೊಳ್ಬೇಕಾದವರು ಯಾರು? ಒಂದು ನಿಘಂಟಿಲ್ವಾ? ಒಂದು ಮರ್ಯಾದೆ ಅವರಿಗೆ ಅಂತ ಮುಂದಿನ ಸಾಲಲ್ಲಿ ಒಂದು ನಾಲ್ಕು ಜಾಗ ಮೀಸಲಿರಿಸಿದೆ. ನಮ್ಮ ಸಂಬಂಧಿ ಅಂತ ಹೇಳಿ ಅವನನ್ನು ಬಂದು ಕೂತ್ಕೊಳ್ಳಿಸಿದ್ರೆ ಮೀಸಲಿರಿಸಿದ ಜಾಗಕ್ಕೆ ಯಾರ ಜನ?
ಮತ್ತೆ?
ಇದೆಲ್ಲ ಅಡಿಮೇಲೆ ಮಾಡೋದಕ್ಕೆ ಹೊರಟಿದ್ದಾರೆ ಅಂತ. ಹಾಗಾದ್ರೆ ಹೇಳುವವರು ಕೇಳುವವರು ಅಂತ ಇಲ್ವಾ? ಒಟ್ಟು ಇವರ ಇಚ್ಛಾನುಸಾರ ಪ್ರಸಂಗ ಹೋಗುವುದಾ? ಅದಕ್ಕಾಗಿಯೇ ಎದ್ದು ನಿಂತವ ನಾನು ಬಂದು ನಿಂತಿದ್ದೇನೆ ಯಜ್ಞಭೂಮಿ ಬಳಿಯಲ್ಲಿ. ಯಜಮಾನ ಯಾರಲ್ಲಿ? ಶರ್ಯಾತಿ ಭೂಪಾ.
ನಟವಿತರು ಗಾಯನ ಲೋಲರಿಗೆ ವೈದ್ಯರಿಗೆ ಕೇಳು ಓ, ಓ, ಆ, ಅಯ್ಯ.
ಕೇಳಿ ನಟ ವಿಟರು ಗಾಯನ ಲೋಲರಿಗೆ ವೈದ್ಯರಿಗೆ ಬಲು ದುಶ್ಶೀಲರಿಗೆ ಸಮ್ಮಾನ ಸಲುವುದೇ, ಬಲು ದುಶ್ಶೀಲರಿಗೆ ಸಮ್ಮಾನ ಸಲುವುದೇ ತಾಳಬಹುದೇ? ದುಶ್ಶೀಲರಿಗೆ ಸಮ್ಮಾನ ಸಲುವುದೇ ತಾಳಬಹುದೇ? ಕೇಳಿರಿ ನಟ ವಿಟರು ಗಾಯನ ಲೋಲರಿಗೆ ವೈದ್ಯರಿಗೆ ಸಲುವುದೇ ಸಮ್ಮಾನ? ಆ, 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 ಅಯ್ಯ ಆ, ಕೇಳಿರಯ್ಯ.
ಶರ್ಯಾತಿ ಭೂಪತಿ, ಪ್ರತಿಷ್ಠಿತವಾಗಿರುವಂತಹ ಒಂದು ಅಯೋಧ್ಯೆಗೆ ಅಧಿಕಾರಿ ನೀನು. ನಾವು ಮಾಡುವಂತಹ ಕರ್ತವ್ಯಗಳೆಲ್ಲ ಮತ್ತೊಬ್ಬರಿಂದ ವಂದನಾರ್ಹತೆಯನ್ನು ಹೊಂದಬೇಕು, ಸ್ತುತಿಯನ್ನು ಹೊಂದಬೇಕು. ಅವನೋ ಇವನೋ ಯಾರೋ ಸಿಕ್ಕಿದವರೆಲ್ಲ ಪ್ರಶ್ನೆ ಮಾಡುವ ಹಾಗಿರಬಾರದು. ನೀನು ಏನು ಮಾಡ್ತೀವಿ ಇಲ್ಲಿ?
ಪುತ್ರಕಾಮೇಷ್ಟಿ.
ಗಂಡು ಸಂತಾನವನ್ನು ಹೊಂದಬೇಕು ಎನ್ನುವಂತ ಆಶೆಯಲ್ಲಿ ಒಂದು ಪುತ್ರಕಾಮೇಷ್ಟಿಯನ್ನು ಕೈಗೊಂಡಿದ್ದೀಯ. ಪುತ್ರಕಾಮೇಷ್ಟಿಯಲ್ಲಿ ಪ್ರಧಾನ ದೇವತೆಗಳು ಯಾರು, ಆ ದೇವತೆಗಳಿಗೆ ಹೇಗೆಲ್ಲ ಹವಿಸ್ಸು, ಇದೆಲ್ಲ ಮೊದಲೇ ನಿರ್ಧಾರ ಆದಂತಹ ವಿಷಯ. ಇವತ್ತು ನಿನ್ನೆ ಅಂತಲ್ಲ. ಹೊಸತಾಗಿ ಯಾವನೋ ಏನೋ ಒಂದು ಮಾಡುವುದಕ್ಕೆ ಪುತ್ರಕಾಮೇಷ್ಟಿ ಅಲ್ಲ. ಪುತ್ರಕಾಮೇಷ್ಟಿಯಲ್ಲಿ ಪಡೆಯಬೇಕಾದದ್ದನ್ನು ಹೊಸತಾಗಿ ಮಾಡಬೇಕಾಗಿಯೂ ಇಲ್ಲ. ಏನು ಮೊದಲಿನವರಿಗೆ ಸರಿ ತಲೆ ಇಲ್ವಾ? ತಲೆ ಇದ್ದವರೇ ಮಾಡಿದ್ದಲ್ವ? ಇಂತಹ ಯಾಗಕ್ಕೆ ಇಷ್ಟೇ ಮಂತ್ರ, ಇಂತಹ ಮಂತ್ರದಲ್ಲಿ ಇಂತಹ ದೇವತೆಗಳನ್ನು ಆವಾಹಿಸಿದಾಗ ಅವನು ಬೃಹತ್ ಮುಖದಿಂದ ಹೀಗೆ ಅನುಗ್ರಹ ಮಾಡ್ತಾನೆ, ಹೀಗೆಲ್ಲ ಇಲ್ವಾ? ಪುತ್ರಕಾಮೇಷ್ಟಿಯಲ್ಲಿ ಇದು ತನಕ ಅಶ್ವಿನಿ ದೇವತೆಗಳಿಗೆ ಸೋಮರಸವನ್ನು ಕೊಟ್ಟದ್ದುಂಟ? ಹಾಗಾದ್ರೆ ನೀನು ಮಾಡುವಂತಹ ಒಂದು ಪುತ್ರಕಾಮೇಷ್ಟಿಯಲ್ಲಿ ಅಶ್ವಿನಿ ದೇವತೆಗಳಿಗೆ ಸೋಮರಸವನ್ನು ಕೊಡುವುದಕ್ಕೆ ನಿನ್ನ ಅಳಿಯನಾಗಿರುವಂತಹ ಇವ ಚ್ಯವನ ಸವಟನ್ನು ಎತ್ತಿ ಹಿಡಿದಿದ್ದಾನಲ್ಲ, ಅದ್ಯಾಕೆ? ಅಂತಹ ಸೋಮರಸವನ್ನು ಕೊಡಬೇಕು ಅಂತ ಇದ್ರೆ ಅದಕ್ಕೊಂದು ರೀತಿಯದ್ದಾದಂತಹ ಯೋಗ್ಯತೆ ಅಂತ ಬೇಕು. ಅವರು ಎಲ್ಲಿರುವವರು, ಅವರು ಯಾರು? ನಟರು, ವಿಟರು, ಗಾಯನಲೋಲರು, ದುಶೀಲರು, ವೈದ್ಯರು, ಇಂಥವರಿಗೆಲ್ಲ ಕೊಡುವುದಕ್ಕಿಲ್ಲ. ಯಾಕಿಲ್ಲ? ಅವರು ಯಾವುದನ್ನು ಚೆನ್ನಾಗಿ ನೋಡಿಕೊಳ್ಳುವವರಲ್ಲ, ಆ ಶೌಚದಲ್ಲೇ ಇರುವವರು ಯಾವಾಗಲೂ. ಯಾರು ಮಡಿಮೈಲಿಗೆಯನ್ನು ಸರಿಯಾಗಿ ಇರಿಸಿಕೊಳ್ಳುವುದಕ್ಕೆ ಸಮರ್ಥರಲ್ಲವೋ ಅಂತವರು ಭೂಮಿಯಲ್ಲಿ ಕೆಟ್ಟವರು ಅಂತಲ್ಲ, ಸೋಮರಸವನ್ನು ಹೊಂದುವುದಕ್ಕೆ ಯೋಗ್ಯರಲ್ಲ. ಯೋಗ್ಯರಲ್ಲ ಯಾಕೆ ಕೇಳಿದ್ರೆ ಅವರಿಗೆ ಇದು ತನಕ ತಿಳಿದವರಾರು ಕೊಡುವುದಕ್ಕೆ ಮುಂದಾಗಲಿಲ್ಲ. ಇಲ್ಲದೇ ಇದ್ದದ್ದನ್ನು ಉಂಟು ಮಾಡಬೇಕು ಅಂತ ಒಬ್ಬ ಪ್ರಯತ್ನಿಸಿದ್ರು ತಪ್ಪು ಅಂತ ನಾನು ಹೇಳುವುದಿಲ್ಲ. ಪ್ರಯತ್ನ ಮಾಡಲಿ. ಈ ಪ್ರಯತ್ನದಲ್ಲಿ ಏನು ಕಾಣ್ತದೆ ಇಲ್ಲಿ? ಸ್ವಂತ ಸಾಧನೆಯ ಯಾವುದೋ ಒಂದು ತೆರನಾದಂತಹ ಒಂದು ಈರ್ಷ್ಯೆ ಕಾಣುತ್ತದೆ. ನೋಡು, ನೀನು ಆಲೋಚನೆ ಮಾಡು. ಈ ಪ್ರಕರಣ ಇಲ್ಲಿಯದ್ದಲ್ಲ, ಬಹಳ ಹಿಂದಿನದ್ದಿದು. ವರುಣ ಸಭೆಯ ಪ್ರಕರಣ ಇದು. ವರುಣ ಮಾಡಿದಂತಹ ಯಜ್ಞದಲ್ಲಿ ಅಶ್ವಿನಿ ದೇವತೆಗಳು ಸೋಮರಸವನ್ನು ಕುಡಿಬೇಕು ಅಂತ ಬಂದಾಗ ಅದನ್ನು ನಾನೇ ಆಕ್ಷೇಪ ಮಾಡಿ ಅವರು ಸಭೆಯಿಂದ ಭಾಷೆ ಹಾಕಿ ಹೊರಟು ನಿಂತವರು. ಹಾಗಾದ್ರೆ ಅಂತಹ ಒಂದು ಪ್ರತಿಜ್ಞಾಬದ್ಧರಾದಂತಹ ಅಶ್ವಿನಿ ದೇವತೆಗಳಿಗೆ ನಿನ್ನ ಮನೆಯಲ್ಲಿ ನಡೆಯುವಂತಹ ಈ ಪುತ್ರ ಕಾಮೇಷ್ಟಿಯಲ್ಲಿ ನೀನು ಕರೆದು ಸೋಮರಸ ಕೊಡಿಸುವುದಕ್ಕೆ ಮುಂದಾಗ್ತಿ ಅಂತಾದ್ರೆ ನೀನು ನನಗೆ ತಾಗುವುದು ಅಂತ ಅರ್ಥ ಅಲ್ವಾ? ನಿನಗೆ ನೇರ ತಾಗಬಹುದಲ್ಲ, ಮೋರೆ ತಾಗುವುದು ಯಾಕೆ ಸುಮ್ಮನೆ? ನಿನ್ನ ಖರ್ಚಲ್ಲಿ ಮಾಡಿಸುವುದಿದ್ರು ನಮಗೆ ಯಾಕಯ್ಯ ರೇಷ್ಮೆ ಬಟ್ಟೆಯಲ್ಲಿ ಕಲ್ಲು ಕಟ್ಟಿ ಹೊಡೆಯುವುದು? ನೀನು ನೇರ ಹೊಡಿಬಹುದಲ್ಲ ನಿಮಗೆ.
ಪೃಥ್ವಿಪತಿ ಶರ್ಯಾತಿ ನುಡಿದನು ಉತ್ತಮದ ಲೋಕ ಉಪಕಾರದ ವೃತ್ತಿಯಲ್ಲವೇ, ಲೋಕೋಪಕಾರದ ವೃತ್ತಿಯಲ್ಲವೇ ವೈದ್ಯ ಕರ್ಮ ಪವಿತ್ರಬಹುದು ಪವಿತ್ರ ಲೋಕೋಪಕಾರದ ವೃತ್ತಿಯಲ್ಲವೇ ವೈದ್ಯ ಕರ್ಮ ಪವಿತ್ರಬಹುದು ಅಯ್ಯ.
ಶತಮನ್ಯು ವಂದಿಸಿಕೊಂಡಿದ್ದೇನೆ.
ಭೂಪತಿ, ನಮಸ್ಕಾರಗಳು.
ನಾನು ಅಯೋಧ್ಯೆಯ ಚಕ್ರವರ್ತಿ
ಶರ್ಯಾತಿ ಮಹಾನುಭಾವ, ಸರಿಯಾದವನಿಗೆ
ಶರ್ಯಾತಿ. ಆ ಬದಲಾವಣೆಯನ್ನು ತಾನು ಒಪ್ಪುವುದಿಲ್ಲ ಅಂತ ಹೇಳ್ತೀರಿ.
ಅಲ್ಲ, ಬದಲಾವಣೆ ಮಾಡಲಿ, ಅದಕ್ಕೆ ಒಂದು ಆಯೋಗ ಮಾಡಿ.
ಏ ಆ ಏ
ಹೀಗೀಗೆ ಒಂದು ವಿಷಯ ಉಂಟು, ಅದರ ಬಗ್ಗೆ ಒಂದು 4 ಜನ ಒಳ್ಳೆಯವರನ್ನು ಕರೆಸಿ, ಮಂತ್ರದೃಷ್ಟಾರರು ಮಂತ್ರಶ್ರೇಷ್ಠರೆಲ್ಲ ಸೇರಲಿ.
ಆ ಏ
ಆ ಆಯೋಗದಲ್ಲಿ ಏನು ತೀರ್ಮಾನ ಆಗ್ತದೆ, ನಾಳೆಯಿಂದ ಹೀಗೆ ಮಾಡುವುದು ಅಂತ ಒಂದು ಸಣ್ಣ ಭಾಷೆಯಲ್ಲಿ ಹೇಳುವುದಿದ್ರೆ ಒಂದು ಪಂಚಾಯತಿಗೆ ಆಗಲಿ ಅಂತ ಹೇಳಿದ್ರು.
ಆ ಏ ಆ
ಇದು ಒಟ್ಟಿನಲ್ಲಿ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಇನ್ನೇನೋ ಮಾಡುವುದು ಸುದ್ದಿಯೇ ಇಲ್ಲ.
ಆ
ನನಗೆ ಈಗಲ್ವ ಸೌಖ್ಯತ್ವಾಗ ಗೊತ್ತಾದವರಿಗೆ ಕೊಡುವುದು ಅಂತ.
ಹೌದೇ?
ನಾನೆಲ್ಲಿಯಾದ್ರೂ ಬೇರೆ ಕಾರ್ಯಕ್ರಮದಲ್ಲಿ ಇರ್ತಿದ್ರೆ ಎಲ್ಲ ಹಾಳಾಗಿ ಹೋಗ್ತಿತ್ತು ಇಲ್ಲಿ.
ತಾವು ಭೂಲೋಕದಲ್ಲೇ ಹುಟ್ಟಿದವರು, ಕಾಮ್ಯ ಕರ್ಮವನ್ನು ಮಾಡಿ ಸ್ವರ್ಗಲೋಕದ ಪದವಿಯನ್ನು ಗಿಟ್ಟಿಸಿಕೊಂಡವರು.
ಹೌದು, ಸತ್ಯ.
ಈ ಬದಲಾವಣೆಯನ್ನು ಲೋಕದ ಜನರೆಲ್ಲ ಒಪ್ಪಿಕೊಂಡಿದ್ದಾರೆ.
ಅದನ್ನು 3 ಮೂರ್ತಿಗಳು ಒಪ್ಪಿದ್ದಾರೆ.
ಈಗ ಮೇಲಿದ್ದ ತಾವು ಕೆಳಗಿಳಿದು ಬಂದಿದ್ದೀರಿ.
ಕೆಳಗೆ ಸುಮ್ಮನೆ ಇಳಿತದ್ದಲ್ಲ, ನಮ್ಮ ಜಾಗ ಅದು.
ಹೌದಾ?
ಅಶ್ವಿನಿ ದೇವತೆಗಳನ್ನು ದೇವವೈದ್ಯರು ಅಂತ ಹೇಳ್ತಾರೆ.
ಹೌದು.
ಹಾಗೆ ಅಂತ ಬರೇ ದೇವಲೋಕದಲ್ಲಿದ್ದುಕೊಂಡು ದೇವತೆಗಳಾದಂತಹ ನಿಮ್ಮ ಆರೋಗ್ಯ ಕೆಟ್ಟು ಹೋಗಿತ್ತು ಅಂತಾದರೆ ಬರೇ ನಿಮ್ಮನ್ನು ಉಪಚರಿಸುವುದಕ್ಕೂ ಔಷಧಿ ಕೊಡುವುದಕ್ಕೂ ಅವರು ಬರುವುದು ಮಾತ್ರ ಅಲ್ಲ.
ಬಟ್ಟೆ ಹಾಕದೇ ಇದ್ದವರ ಊರಲ್ಲಿ ಅಗಸೆ ಇದ್ದ ಹಾಗೆ ನಮ್ಮ ಲೋಕದಲ್ಲಿ ಏನೋ ತೊಂದರೆ ಆಗುದಿಲ್ಲ. ವೈದ್ಯರು ಅಂತ ಒಂದು ಬೇಕು ಅಂತ ನಾನೇ ಮಾಡಿದ್ದು.
ಓ.
ನಾನೇ ಮಾಡಿದ್ದು. ಅವರಿಗೆ ಜಾಗ ಕೊಟ್ಟದ್ದೇ ನಾನು. ಆ ಜಾಗವೇ ಮೊದಲು ಇರಲಿಲ್ಲ. ಅಶ್ವಿನಿ ದೇವತೆಗಳಿಗೆ ಒಂದು ವೈದ್ಯರ ವೃತ್ತಿ ಅಂತ ದೇವಲೋಕದಲ್ಲಿ ಅಂತಹ ಒಂದು ಖಾತೆ ಇರಲಿಲ್ಲ. ನಾನು ತೆಗೆದದ್ದು.
ರೋಗ ಬಂದದ್ದಿಲ್ಲ ಅಂತ ಹೇಳುವ ಹಾಗಿಲ್ಲ. ಇದಕ್ಕಿಂತ ಮೊದಲು ಸ್ವರ್ಗದಲ್ಲಿಯೂ ರೋಗ ಬಂದಿದೆ.
ಅಲ್ಲ, ನಾವು ಅಂತ ಜಾಗಕ್ಕೊಂದು ಜನ ಮಾಡಿದ್ದು.
ಗುಣಪಡಿಸುವುದಕ್ಕೆ ಇವರೇ ಇರಬೇಕಾಗಿದೆ.
ಆಚಾರ್ಯ ಬೃಹಸ್ಪತಿಗಳೆಲ್ಲ ಇದ್ದಾರೆ ನಮ್ಮಲ್ಲೆಲ್ಲ.
ಅಂತಹ ಅಶ್ವಿನಿ ದೇವತೆಗಳು ಬರೇ ಸ್ವರ್ಗದಲ್ಲಿಯೇ ಉಳಿದಿಲ್ಲ, ಭೂಲೋಕಕ್ಕೂ ಇಳಿದು ಬಂದಿದ್ದಾರೆ.
ಇತ್ತೀಚೆಗೆ ಸುಮಾರು ಸಮಯ ಆಯಿತು, ದೇವಲೋಕಕ್ಕೆ ಬರಲೇ ಇಲ್ಲ ಮಕ್ಕಳು.
ಪಾತಾಳದಲ್ಲೂ ಸೇರ್ತಾರೆ. ಯಾರು ಕಷ್ಟದಲ್ಲಿದ್ದಾರೋ, ಯಾರು ರೋಗ ಪೀಡಿತರಾಗಿದ್ದಾರೋ ಅಂತವರಿಗೆ ಚಿಕಿತ್ಸೆಯನ್ನು ನೀಡಿ ಅವರು ಗುಣಮುಖರಾಗುವ ಹಾಗೆ ಮಾಡಿ ಅವರ ಸಂತೋಷಕ್ಕೆ ಕಾರಣೀಕರ್ತರಾಗಿದ್ದಾರೆ.
ಸರಿ.
ಆ ನೆಲೆಯಿಂದ ಅವರು ಲೋಕೋಪಕಾರಿಗಳು, ಲೋಕದ ಹಿತವನ್ನು ಸದಾ ಬಯಸುವವರು. ಆದ ಕಾರಣ ಅವರು ವಂದನೀಯರು. ಆದ ಕಾರಣವೇ ಅವರಿಗೆ ಯಜ್ಞದಲ್ಲಿ ಹವಿಸ್ಸನ್ನು ಕೊಡುವಂತಹ ನಿರ್ಣಯವನ್ನು ನಾವು ಕೈಗೊಂಡಿದ್ದೇವೆ.
ನೋಡು ಶರ್ಯಾತಿ, ನಿನ್ನ ಅಭಿಪ್ರಾಯದಲ್ಲಿ ಒಂದು ಸ್ವಲ್ಪ ವ್ಯತ್ಯಾಸ ಅಷ್ಟೇ.
ಓ.
ಈಗ ಒಬ್ಬ ಚಕ್ರತಾಳ ಬಡಿಯುವ ಇದ್ದ, ಹೇಳಿದ್ದು ನಾನು ಒಂದು ಉಪಮಾಲಂಕಾರವಾಗಿ. ಅವ ಏನೋ ನಾಲ್ಕು ಪದ್ಯ ಹೇಳ್ತಾನೆ. ಪ್ರಧಾನ ಭಾಗವತರೊಟ್ಟಿಗೆ ಅವನದ್ದು ದ್ವಂದ್ವ ಅಂತ ನೀನು ಬಯಸಬಾರದು. ನೀನೊಂದು ಕಾರ್ಯಕ್ರಮ ಮಾಡಿ ಚಕ್ರತಾಳ ಬಾರಿಸುವವರನ್ನು ಪದ್ಯ ಹೇಳಿದ್ದು, ನಮಗೇನು ಬಡಿಬಿಡಿ ಇಲ್ಲ. ಆ ಕಾರ್ಯಕ್ರಮವನ್ನು ನಾವು ಆಸ್ವಾದಿಸ್ತೇವೆ. ಆದರೆ ಪ್ರಮುಖವಾದಂತಹ ಕಾರ್ಯಕ್ರಮದ ಶೀರ್ಷಿಕೆ ಒಂದು, ನಿಮ್ಮದು ಒಳಗೆ ಕಾರ್ಯಕ್ರಮ ಬೇರೆ, ಅದು ನಮಗೆ ತೊಂದರೆ ಆಗುತ್ತೆ. ಅದು ತೊಂದರೆ ಆಗುತ್ತೆ. ಈಗ ಪುತ್ರಕಾಮೇಷ್ಟಿ ಎನ್ನುವ ಇಟ್ಟಿಯ ಒಳಗೆ ಇದು ತನಕ ಸೋಮರಸವನ್ನು ಕೊಟ್ಟಿದ, ಕೊಡದೇ ಇರುವುದನ್ನು ನೀವು ಕೊಡಬೇಕು ಅಂತಾದ್ರೆ ನಿಮಗೆ ಕೊಟ್ಟವರು ಯಾರ ಅಧಿಕಾರ?
ಕೊಡದೇ ಇರುವುದನ್ನು ಕೊಡಬಹುದಾಗಿದೆ ಎನ್ನುವುದನ್ನು ಸ್ಥಾಪಿಸುವುದಕ್ಕೆ ನನ್ನ ಅಳಿಯನ ಅಪ್ಪಯ್ಯನೇ ಬಹಳಷ್ಟು ಪ್ರಯತ್ನ ಕೈಗೊಂಡಿದ್ದ.
ಯಾಕೆ? ಅದರಲ್ಲಿ ಹೋಗಿದೆ, ಹೋದ ಹೋದ.
ಅದನ್ನು ಕೈಗೂಡಿಸುವುದಕ್ಕೆ ಮತ್ಸರಿಯಾದಂತಹ ನೀನು ಮನ ಮಾಡಲಿಲ್ಲ.
ನೋಡು ನೋಡು ನೋಡು, ನೀನು ಅವನೊಟ್ಟಿಗೆ ಸೇರಿಕೊಂಡು ನನಗೆ ಮತ್ಸರ ಇಟ್ಟಳು.
ನನ್ನ ಅಳಿಯ.
ನನಗೆ ಮತ್ಸರ ಇಲ್ಲ, ನನಗೆ ಮತ್ಸರ ಇಲ್ಲ. ಶುದ್ಧವಾಗಿ ಯಾರಾದ್ರೂ ಹೊಂದಬೇಕು ಅಂತ ಇದ್ರೆ ಅಂತವರು ಹೊಂದಲೇಬೇಕು. ಮತ್ಸರದಿಂದ ಹೇಳಿದ್ದಲ್ಲ.
ಆದ ಕಾರಣ ತಮ್ಮಲ್ಲೊಂದು ಮಾತು.
ಏನು?
ಅಶ್ವಿನಿ ದೇವತೆಗಳಲ್ಲಿ ಕುಂದೇನು?
ಕುಂದೇನು ಅಂತಲ್ಲ, ಅವರು ಒಳ್ಳೆಯವರು ಎನ್ನುವುದರಿಂದ ಏನಕ್ಕೂ ಅವರು ಒಳ್ಳೆಯವರು ಅಂತ ಆಗುವುದಿಲ್ಲ. ಅವರಿಗೆ ಯಾವ ಜಾಗ? ಈಗ ಒಬ್ಬ ಸಭ್ಯ ಬರ್ತಾನೆ, ಬಹಳಷ್ಟು ದಷ್ಟಪುಷ್ಟನಾಗಿದ್ದಾನೆ, ಒಳ್ಳೆ ಸಂಪಾದನೆ ಉಂಟು. ಅವನಿಗೆ ಸ್ಥಾನ ಏನು ಎನ್ನುವುದರಿಂದ ಮಾನ ಕೊಡುವುದು ನಾವು. ಎಲ್ಲ ಜಾಗದಲ್ಲಿಯೂ ಎಲ್ಲರನ್ನೂ ಒಂದೇ ಲೆಕ್ಕ ಕಾಡುವುದಕ್ಕಾಗುವುದಿಲ್ಲ. ತರತಮ ಎನ್ನುವುದು ಸೃಷ್ಟಿಯ ನಿಯಮ.
ಓಹೋ.
ಅಪ್ಪನಿಗೆ ಕೊಟ್ಟ ಹಾಗೆ ಮಗನಿಗಲ್ಲ, ಮಗನಿಗೆ ಕೊಟ್ಟ ಹಾಗೆ ಅಪ್ಪನಿಗಲ್ಲ. ಸೋಮರಸವನ್ನು ಇದು ತನಕ ಪುತ್ರಕಾಮೇಷ್ಟಿಯಲ್ಲಿ ಕೊಡ್ಲಿಲ್ಲ. ಕೊಡಬೇಕು ಅಂತ ನಿಮಗೆ ಹಠ ಏನು? ಈಗ ಪುತ್ರಕಾಮೇಷ್ಟಿಯಲ್ಲಿ ನೀನು ಹೊಂದಬೇಕಾದಂತಹ ಪುತ್ರ ಸಂತಾನವನ್ನು ಹೊಂದುವಲ್ಲಿ ಅಶ್ವಿನಿ ದೇವತೆಗಳಿಗೆ ಸೋಮರಸವನ್ನು ಕೊಡಲೇಬೇಕು ಅಂತ ಉಂಟಾ? ಇಲ್ಲಲ್ಲ. ಈಗ ಇದಕ್ಕಿಂತ ಮೊದಲು ಪುತ್ರಕಾಮೇಷ್ಟಿ ಮಾಡಿದವರು ಪುತ್ರ ಸಂತಾನವನ್ನು ಹೊಂದುವಲ್ಲಿ ಅಥವಾ ಸಂತಾನವನ್ನು ಹೊಂದುವಲ್ಲಿ ಅಶ್ವಿನಿ ದೇವತೆಗಳಿಗೆ ಸೋಮರಸವನ್ನು ಕೊಟ್ಟೇ ಪಡೆದದ್ದ? ಅಲ್ಲಲ್ಲ. ಹಾಗಾದ್ರೆ ಯಾಕೆ ಕೊಡ್ತಾ ಇದ್ದೀರಿ ಇಲ್ಲಿ? ನನಗೆ ಗೊತ್ತುಂಟು.
ಎದು ನುಡಿದರು ಯಮನಿಗೆ, ಯಮನಿಗೆ. ಎದು ನುಡಿದರು ಯಮನಿಗೆ ಹವಿಷಾದ ಸಂಬಂಧ ಬೇಟೆಗಳಿಗೆ. ಈ ಜನ್ಮ ಪ್ರಾಶನವು ದಕ್ಕದು ಈ ಸಭೆಯಲ್ಲಿ.
ಏನ್ ಸುಳ್ಳು ನುಡಿದ? ನೀವು ಏನೇ ಹೇಳಿ, ಎಷ್ಟೇ ಹೇಳಿ, ಹೇಗೆ ಬೇಕಾದ್ರೂ ಹೇಳಿ, ಅಶ್ವಿನಿ ದೇವತೆಗಳಿಗೆ ಸೋಮರಸವನ್ನು ನೀವು ಇವತ್ತು ಕೊಡ್ತೀರಿ ಅಂತಾದ್ರೆ, ಪುತ್ರ ಕಾಮೇಷ್ಟಿಯಲ್ಲಿ ಫಲಪ್ರಾಪ್ತಿಯನ್ನು ಹೊಂದಬೇಕಾದ ನೀನು ನಿಜವಾದ ಫಲವನ್ನು ಹೊಂದುವಲ್ಲಿ ನಾನೇ ಆತಂಕಕಾರಿಯಾಗಿ ನಿಲ್ತೇನೆ.
ಪುರುಹೂತ, ನಾನು ಯಜ್ಞವನ್ನು ಕೈಗೊಂಡಂತಹ ಯಜಮಾನ.
ಯಜಮಾನ.
ಇಲ್ಲಿ ಬ್ರಹ್ಮ ಇದ್ದಾರೆ, ಋತ್ವಿಕ್ಕುಗಳಿದ್ದಾರೆ, ಹೋತ್ರಗಳಿದ್ದಾರೆ. ಅವರ ಅಭಿಪ್ರಾಯವನ್ನು ತಾವು ಕೇಳಿ.
ಕೊಡ್ಲಿಕ್ಕೆ ಬಿಡುವುದಿಲ್ಲ ನಾನು. ಕೊಟ್ಟದ್ದು ಸಂಕಲ್ಪದಂತೆ ನಡೀಲಿಕ್ಕೆ ಆಗುದಿಲ್ಲ. ಯಾರು ಕೊಟ್ಟರು?
ಎನಲು ಭೃಗುಸುತನದ ಅಶ್ವಿನಿ ತನಯರಲಿ ಕುಂದಾವುದು.